Karnataka ದಲಿತ ಸಂಘರ್ಷ ಸಮಿತಿ ಮತ್ತು ಸಮಾನ ಮನಸ್ಕ ಸಂಘಟನೆಗಳು ಉಡುಪಿ ಜಿಲ್ಲೆ ವತಿಯಿಂದ ಸಂಸದ ಅನಂತ್ ಕುಮಾರ್ ಹೆಗಡೆಯವರ ಸಂವಿಧಾನ ವಿರೋಧಿ ಹೇಳಿಕೆ ಖಂಡಿಸಿ ಅಜ್ಜರಕಾಡಿನ ಹುತಾತ್ಮ ಸ್ಮಾರಕ ಬಳಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಪ್ರೊಫೆಸರ್ ಫಣಿರಾಜ್, ಅನಂತ್ ಕುಮಾರ್ ಹೆಗಡೆ ಮಿನಿ ನಾಗರ ಘಟಸರ್ಪವಾಗಿದೆ. ಅನಂತ್ ಕುಮಾರ್ ಹೇಳಿಕೆ ಆರ್ ಎಸ್ ಎಸ್ ಹರಡಿದ ವಿಷ, ಇದನ್ನು ಅವರು ನಾಚಿಕೆ ಇಲ್ಲದೆ ಹರಡುತ್ತಿದ್ದಾರೆ. ನಾಲ್ನೂರು ಸೀಟ್ ಕೊಡಿ, ಸಂವಿಧಾನ ಬದಲಾಯಿಸುತ್ತೇವೆ ಎಂದು ನಾಚಿಕೆ ಇಲ್ಲದೆ ಹೇಳುತ್ತಿದ್ದಾರೆ. ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಬಿಜೆಪಿಗೆ ಕೊಡುವ ಒಂದೊಂದು ವೋಟು ಆರ್ ಎಸ್ ಎಸ್ ಅನ್ನು ಬಲಪಡಿಸುತ್ತದೆ ಎಂದು ಹೇಳಿದರು. ಸಿಟಿ ರವಿ ಭಾರತವನ್ನು ಗಣರಾಜ್ಯ ಎನ್ನುವರು ದೇಶದ್ರೋಹಿಗಳೆಂದು ಹೇಳಿ ಅಂಬೇಡ್ಕರ್ ಅವರನ್ನು ಅವಮಾನಿಸಿದ್ದಾರೆ. ಮೊದಲು ಸಿಟಿ ರವಿಗೆ ಧಿಕ್ಕಾರ ಹೇಳಬೇಕು. ಅಂಬೇಡ್ಕರ್ ಪ್ರತಿಮೆ ಮುನ್ನವೇ ಮನು ಪ್ರತಿಮೆ ಸ್ಥಾಪಿಸಿ ಅವರು ಅನು ಅವಮಾನ ಮಾಡಿದ್ದಾರೆ. ಬಿಜೆಪಿಗೆ ಹಾಕುವ ಒಂದೊಂದು ಓಟು ಮಿನಿ ಸರ್ಪಗಳನ್ನು ಬೀದಿಯಲ್ಲಿ ಹರಿದಾಡುವಂತೆ ಮಾಡುತ್ತದೆ ಎಂದು ಹೇಳಿದರು.
ಅನಂತ್ ಕುಮಾರ್ ಹೆಗಡೆಯನ್ನು ಬಂಧಿಸಿ ಬಂಧಿಸಿ ಬಂಧಿಸಿ
ಬಂಧಿಸಿ ಬಂಧಿಸಿ.
ಅನಂತ್ ಕುಮಾರ್ ಹೆಗಡೆಗೆ
ಧಿಕ್ಕಾರ ಧಿಕ್ಕಾರ.
ಅನಂತ್ ಕುಮಾರ್ ಹೆಗಡೆಗೆ
ಧಿಕ್ಕಾರ ಧಿಕ್ಕಾರ.
ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
Narendra modiಗೆ
ಧಿಕ್ಕಾರ ಧಿಕ್ಕಾರ.
ಸಿಟಿ ರವಿಗೆ
ಧಿಕ್ಕಾರ ಧಿಕ್ಕಾರ.
ಸಂವಿಧಾನ ವಿರೋಧಿಗಳಿಗೆ
ಧಿಕ್ಕಾರ ಧಿಕ್ಕಾರ.
ಅನಂತ್ ಕುಮಾರ್ ಹೆಗಡೆಯನ್ನು ಕೂಡಲೇ
ಬಂಧಿಸಿ ಬಂಧಿಸಿ.
ಅನಂತ್ ಕುಮಾರ್ ಹೆಗಡೆಯನ್ನು ಕೂಡಲೇ
ಬಂಧಿಸಿ ಬಂಧಿಸಿ.
ಸಂವಿಧಾನ ವಿರುದ್ಧ ವಿರೋಧ.